Hi all, welcome back to Anitha Vlogs. ಇದು ಇವತ್ತಿನ ವ್ಲಾಗ್ಸು ಸಂಕ್ರಾಂತಿ ಹಬ್ಬದ ದಿನದು. ಬೆಳಗ್ಗೆನೇ ಎದ್ದು ದೇವ್ರ ಪೂಜೆ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಸ್ಪೆಷಲ್ ಅಡುಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ಸಂಕ್ರಾಂತಿ ಹಬ್ಬದ ದಿವಸ ನಾವು ಹಸು ಪೂಜೆ ಕೂಡ ಮಾಡ್ತೀವಿ. ಹಾಗಾಗಿ ನಾವೇನು ಬೆಳಗ್ಗೆನೇ ತಿಂಡಿ ತಿನ್ನಲ್ಲ, ಅಡುಗೆನ ಮಾಡಿ ಒಟ್ಟಿಗೆ ದೇವ್ರ ಪೂಜೆ ಮಾಡಿ ಹಸು ಪೂಜೆನ ಮುಗಿಸಿ ನಂತರದಲ್ಲಿ ಊಟ ಮಾಡೋದು. ನಾವು ಸಂಕ್ರಾಂತಿ ಹಬ್ಬಕ್ಕೆ ಸಿಹಿ ಪೊಂಗಲ್ಲು, ಹೆಸರುಬೇಳೆ ಕಿಚಡಿ, ಎಲ್ಲ ತರಕಾರಿಗಳನ್ನ ಹಾಕಿ ಕೂಟು ಮಾಡ್ತೀವಿ. ಇದನ್ನು ಹೇಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ಮೊದಲಿಗೆ ಕೂಟು, ಎಲ್ಲ ತರಕಾರಿಗಳನ್ನು ಹಾಕಿ ಅವರೆಕಾಯಿನ ಬಳಸಿ ಕೂಟು ಮಾಡೋದು. ಈ ಕೂಟಿಗೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ. ಮೊದಲಿಗೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಆ ಎಣ್ಣೆಗೆ ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕೋಣ. ಒಂದು 4 ಈರುಳ್ಳಿ ತೊಗೊಳ್ಳೋಣ. ಒಂದು 3 ಈರುಳ್ಳಿ ರುಬ್ಬಕ್ಕೆ, ಒಂದು ಈರುಳ್ಳಿ ಒಗ್ಗರಣೆಗೆ. ನೋಡಿ, ಎಲ್ಲ ತೊಗೊಂಡಿರೋಂಥ ಮಸಾಲೆ ಪದಾರ್ಥಗಳನ್ನ ರುಬ್ಕೊಳ್ಳೋಣ. ಇಲ್ಲಿ ಟೊಮೊಟೊನ ಹೆಚ್ಕೊತಾ ಇದ್ದೀನಿ. 4 ಟೊಮೊಟೊ ತೊಗೊಂಡಿದ್ದೀನಿ. 3 ಟೊಮೊಟೊ ಒಗ್ಗರಣೆಗೆ ಹಾಕಿದ್ದೀನಿ. ಒಂದೇ ಒಂದು ಟೊಮೊಟೊನ ರುಬ್ಬಕ್ಕೆ ಹಾಕಿದ್ದೀನಿ. ನೋಡಿ, ಒಲೆ ಮೇಲೆ ಅದೇ ಈರುಳ್ಳಿ ಟೊಮೊಟೊನ ಹಾಕಿ ಎಣ್ಣೆ ಹಾಕಿ ನಂತರದಲ್ಲಿ 2 ಪಾವಷ್ಟು ಅವರೆಕಾಯಿ ತೊಗೊಂಡಿದ್ದೀನಿ. ಆ ಅವರೆಕಾಯಿನೂ ಕೂಡ ಈರುಳ್ಳಿ ಟೊಮೊಟೊ ಜೊತೆಗೆ ಹಾಕಿ ಫ್ರೈ ಮಾಡೋಣ. ಈ ಕೊತ್ತಂಬರಿ ಸೊಪ್ಪನ್ನ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಜೊತೆ ರುಬ್ಕೊಳ್ಳೋಣ. ನೋಡಿ, ಈಗ ಒಂದು ಕಂತೆ ಸಬ್ಸಿಗೆ ಸೊಪ್ಪು. ಈ ಸೊಪ್ಪನ್ನು ಕೂಡ ಈರುಳ್ಳಿ ಟೊಮೊಟೊ ಕಾಳು ಜೊತೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಸಬ್ಸಿಗೆ ಸೊಪ್ಪು ಹಾಕಿದಾಗ ಈ ಮಾಡ್ತಾರೋಂಥ ಕೂಟಿನ ರುಚಿ ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡಿ, ಈರುಳ್ಳಿ, ಟೊಮೊಟೊ, ಅವರೆಕಾಯಿ, ಸಬ್ಸಿಗೆ ಸೊಪ್ಪು ಎಲ್ಲನೂ ಚೆನ್ನಾಗಿ ರೋಸ್ಟ್ ಮಾಡಾಯಿತು. ನಂತರದಲ್ಲಿ ನಾವು ರುಬ್ಬಿಟ್ಟಂಥ ಖಾರ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಅಡುಗೆ ಅರಿಶಿನ ಇಷ್ಟನ್ನು ರುಬ್ಬಿರ್ತೀವಲ್ಲ, ಅದನ್ನು ಈಗ ಖಾರ ಕಾಳಿನ ಜೊತೆ ಹಾಕಿ ಚೆನ್ನಾಗಿ ಹುರಿಯೋಣ. ನಂತರದಲ್ಲಿ ಒಂದು ಬೊಕ್ಸೆಯಷ್ಟು ಹಸಿ ಕಡಲೆಕಾಯಿ, ಕಡಲೆಕಾಳು ಅಂತೀವಲ್ಲ ಅದು. ಇಲ್ಲಿ ಸುಮಾರು ಒಂದು 10 ಬಗೆ ತರಕಾರಿಗಳನ್ನ ಹಾಕಿದ್ದೀವಿ. ಆ ಯಾವ್ಯಾವ ತರಕಾರಿ ಅಂತ ಹೇಳ್ತೀನಿ. ಸಿಹಿ ಕುಂಬಳ, ಗೆಣಸು, ಬೀನ್ಸು, ಕ್ಯಾರೆಟು, ಚಪ್ರದ ಅವರೆಕಾಯಿ, ಹಚ್ಚೆಕಾಯಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗೆಡ್ಡೆ, ಇಷ್ಟು ತರಕಾರಿನೂ ಹಾಕ್ತೀವಿ. ಮತ್ತು ನಾವು ಇದಕ್ಕೆ ಯಾವುದೇ ರೀತಿ ಬದನೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿನ ನಾವು ಉಪಯೋಗಿಸಲ್ಲ. ಈ ಉಪಯೋಗಿಸಲ್ಲ ಅಂದರೆ ಅಮ್ಮ ಮಾಡುವಾಗ ಈ ಥರದ್ದನ್ನೆಲ್ಲ ಹಾಕ್ತಾರಲ್ಲ, ಹಾಗಾಗಿ ಅಮ್ಮ ಹೇಗೆ ಮಾಡ್ತಿದ್ರು ನಾನು ಅದೇ ರೀತಿಯೇ ಮಾಡೋದು. ಎಲ್ಲ ತರಕಾರಿಗಳನ್ನು ನಾವು ರುಬ್ಬಿರೋ ಅಂಥ ಖಾರ ಜೊತೆಗೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ನಂತರದಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಕ್ಕೆ ಬಿಡೋಣ. ನಾವು ಇದಕ್ಕಿನ್ನೂ ಯಾವುದೇ ರೀತಿ ಖಾರದ ಪುಡಿನ ಹಾಕಿಲ್ಲ. ಈಗ ನಾವು ಮನೇಲೇ ಮಾಡಿರೋಂಥ ಧನಿಯಾ ಮೆಣಸಿನ್ಕಾಯಿ ಪುಡಿ, 1 kg ಧನಿಯಾ, 1 kg ಮೆಣಸಿನ್ಕಾಯಿ, 1/4 kg Byadgi ಮೆಣಸಿನ್ಕಾಯಿ ಹಾಕಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಮಿಲ್ ಮಾಡಿಸಿ ತಂದಿರೋಂತಹ ಪುಡಿ. ಮತ್ತು ತೆಂಗಿನಕಾಯಿ, ಟೊಮೊಟೊ ಹಣ್ಣನ್ನ ರುಬ್ಕೊಳ್ಳೋಣ. ನಮಗೆ ಎಷ್ಟು ತೆಂಗಿನಕಾಯಿ, ನಾನು ಇಲ್ಲಿ ಒಂದು ಸ್ವಲ್ಪ ಒಂದು ಹೋಳಷ್ಟು ತೆಂಗಿನಕಾಯಿ ಹಾಕಿದ್ದೀನಿ. ನೋಡಿ, ಖಾರ ಮಸಾಲೆ ಎಲ್ಲ ಹಾಕಿದ್ವಿ. ಅದಕ್ಕೇ ರುಬ್ಬಿದಂಥ ಕಾಯಿ ಮತ್ತು ಟೊಮೊಟೊ ಹಣ್ಣು ಹಾಕಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 3ರಿಂದ 4 ವಿಷಲ್ ಬಾರಿಸೋಣ. ಯಾಕಂದರೆ ತರಕಾರಿ ಅವರೆಕಾಯಿ ಎಲ್ಲ ಬೇಯಬೇಕು. ಇಲ್ಲಿ ನಾವು ಮಾಡ್ತಾ ಇರೋದು ಅವರೆಕಾಯಿ ಮತ್ತು ಹೆಸರುಬೇಳೆ ಹಾಕಿ ಕಿಚಡಿ ಮಾಡಿದ್ವಿ. ಇದು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಇದೆ ನೋಡಿ.
ಇಲ್ಲಿ ನೋಡಿ, ತರಕಾರಿ ಗೊಜ್ಜು ಕೂಗ್ತಾ ಬೇಯ್ತಾ ಇದೆ. 3ರಿಂದ 4 ಸಲ ಕೂಗ್ಸೋಣ. ಇಲ್ಲಿ ಖಾರ ಹೆಸರುಬೇಳೆ ಕಿಚಡಿ. ಈಗ ನಾವು ಸಿಹಿ ಪೊಂಗಲ್ ಮಾಡೋದು ಹೇಗೆ ಅಂತ ತಿಳಿಯೋಣ. ಈ ನಾವು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಹೆಸರುಬೇಳೆ ಹಾಕಿನೇ ಸಿಹಿ ಪೊಂಗಲ್ನ ಮಾಡೋದು. ಹಾಗಾಗಿ ಮೊದಲಿಗೆ ಒಂದು ಲೋಟದಷ್ಟು ಹೆಸರುಬೇಳೆಗೆ ಒಂದೇ ಲೋಟ ಅಕ್ಕಿ ಹಾಕೋದು ನಾವು. ಆವಾಗ ಸಿಹಿ ಪೊಂಗಲು ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೆಸರುಬೇಳೆನ ಸೀದಂತೆ ಕೆಂಪುಗೆ ಹುರ್ಕೊಳ್ಳೋಣ. ಒಂದು ಲೋಟ ಅಕ್ಕಿ, ಒಂದು ಲೋಟ ಹೆಸರುಬೇಳೆ ಸಮ ಪ್ರಮಾಣದಲ್ಲಿ ಹಾಕೋಣ. ಇಲ್ಲಿ ಒಂದು ಲೋಟದಷ್ಟು ಬೆಲ್ಲನ ತೊಗೊಂಡು ಪಾಕದ ರೀತಿ ಕರಗಿಸ್ಕೊಳ್ಳೋಣ. ಯಾಕಪ್ಪ ಅಂದರೆ ಈ ಬೆಲ್ಲದಲ್ಲಿ ನುಜ್ಗಲ್ಲಿರುತ್ತೆ. ಹಾಗಾಗಿ ಸಿಹಿ ಪೊಂಗಲ್ಗೆ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ. ಮೊದಲಿಗೆ ತಗೊಂಡಂಥ ಹೆಸರುಬೇಳೆ ಅಕ್ಕಿನ ಕುಕ್ಕರ್ಗೆ ಹಾಕಿ ನೀರು ಹಾಕಿ ಕೂಗ್ಸ್ಕೊಳ್ಳೋಣ. ಈಗ ಕೂಗಿ ಬೆಂದಾಗಿದೆ. ಇದಕ್ಕೆ ನಾವು ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ ಹಾಕೋಣ ಮತ್ತು ಬೆಲ್ಲದ ಪಾಕ ಹಾಕೋಣ. ಬೆಲ್ಲದ ಪಾಕನೂ ಹಾಕಿ ಚೆನ್ನಾಗಿ ತಿರುಗಿಸಿ ಇಟ್ಟರೆ ಸಿಹಿ ಪೊಂಗಲ್ಲು ರೆಡಿಯಾಗುತ್ತೆ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹಳ್ಳಿ ಕಡೆ ಅಂತೂ, ಹಾಸನ ಕಡೆ ಅಂತೂ ಈ ಸಂಕ್ರಾಂತಿ ಹಬ್ಬನ ಸುಗ್ಗಿ ಹಬ್ಬ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ, ಸಿಹಿ ಪೊಂಗಲ್ಗೆ ದ್ರಾಕ್ಷಿ, ಗೋಡಂಬಿ ತುಪ್ಪದಲ್ಲಿ ಹುರಿದಿದ್ವಿ, ಹಾಕಿದ್ವಿ. ನೋಡಿ, ರುಚಿ ರುಚಿಯಾದ ಸಿಹಿ ಪೊಂಗಲ್, ಹೆಸರುಬೇಳೆ ಖಾರ ಕಿಚಡಿ ಮತ್ತು ಎಲ್ಲ ತರಕಾರಿಗಳ ಕೂಟು.